Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ದೇಶಿಹಬ್ಬ ನಮ್ಮೂರ ಸಂತೆಗೆ ಸ್ವಾಗತ ಸುಸ್ವಾಗತ. ಮುಳಬಾಗಿಲು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ದೇಶಿಹಬ್ಬ ನಮ್ಮೂರ ಸಂತೆಗೆ ಸ್ವಾಗತ ಸುಸ್ವಾಗತ.
ಮುಳಬಾಗಿಲು ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದ ದೇಶಿಹಬ್ಬ ಮತ್ತು ನಮ್ಮೂರ ಸಂತೆ ಕಾಲೇಜು ಶಿಕ್ಷಣ ಇಲಾಖೆಯಿಂದ ಹಮ್ಮಿಕೊಂಡಿದ್ದರು.
ನಮ್ಮೂರ ಕಾಲೇಜು ನಮ್ಮೂರ ಸಂತೆಯಲ್ಲಿ ಒಬ್ಬಟ್ಟು ರಾಗಿ ಶಾವಿಗೆ ನಿಪ್ಪಟ್ಟು ಬಜ್ಜಿ ಒಂದ ಪಾನಿಪೂರಿ ರವೆ ಲಡ್ಡು ಪಾಯಸ ತಿನ್ನಿರಿ ಎಲ್ಲರೂ ನಮ್ಮೂರ ಕಾಲೇಜು ನಮ್ಮೂರ ಸಂತೆಗೆ ಸ್ವಾಗತ ಸುಸ್ವಾಗತ.
ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ವಿವಿಧ ಬಗೆಯ ದೇಶಿ ಆಹಾರದ ಪದಾರ್ಥಗಳ ಮೇಳವನ್ನು ಆಯೋಜಿಸಿ ತಮ್ಮ ವ್ಯಾಪಾರದ ವಹಿವಾಟು ಲಾಭ ನಷ್ಟಗಳ ಲೆಕ್ಕಾಚಾರ ಮಾಡಲು ಒಂದು ಅವಕಾಶ ಮಾಡಲು ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ಪ್ರಾಂಶುಪಾಲರು, ಬೋಧಕ ಬೋಧಕೇತರ ಸಿಬ್ಬಂದಿ ಸಹಕಾರ, ವಿದ್ಯಾರ್ಥಿಗಳ ಹುಮ್ಮಸ್ಸು ಮತ್ತಷ್ಟು ಕಾಣುವಂತಿತ್ತು. ಈ ಕಾರ್ಯಕ್ರಮಕ್ಕೆ ಮುಳಬಾಗಿಲು ತಾಲೂಕು ರೋಟರಿ ಕ್ಲಬ್ ಅಧ್ಯಕ್ಷರು, ಸಮಾಜ ಸೇವಕರು, ರೈತ ನಾಯಕ ಎನ್ ವಡ್ಡಹಳ್ಳಿ, NRS ಟೊಮೊಟೊ ಮಂಡಿಯ ಮಾಲೀಕರುಗಳಾದ ನಗವಾರ ಸತ್ಯಣ್ಣನವರು ಆಗಮಿಸಿ ದೇಶಿಹಬ್ಬ ನಮ್ಮೂರ ಸಂತೆಯಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳು ಮಾಡಿದ ಒಬ್ಬಟ್ಟು, ರಾಗಿ ಶಾವಿಗೆ, ಬಜ್ಜಿ, ಬೋಂಡ ಮುಂತಾದ ಆಹಾರ ಪದಾರ್ಥಗಳನ್ನು ತಮ್ಮ ಜೊತೆಯಲ್ಲಿ ಬಂದ ಗೆಳೆಯರಿಗೆ ತಿನ್ನಿಸಿ, ತಿಂದ ಆಹಾರಕ್ಕೆ ಹಣವನ್ನು ನೀಡಿ ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಿ ಶುಭವನ್ನ ಕೋರಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ನಮ್ಮೂರ ಕಾಲೇಜು ನಮ್ಮೂರ ಸಂತೆಯಲ್ಲಿ ಒಬ್ಬಟ್ಟು ರಾಗಿ ಶಾವಿಗೆ ನಿಪ್ಪಟ್ಟು ಬಜ್ಜಿ ಬೊಂಡ ಪಾನಿಪೂರಿ ರವೆ ಲಡ್ಡು ಪಾಯಸ ತಿನ್ನಿರಿ ಎಲ್ಲರೂ ನಮ್ಮೂರ ಕಾಲೇಜು, ನಮ್ಮೂರ ಸಂತೆಗೆ ಸ್ವಾಗತ ಸುಸ್ವಾಗತ. ನಮ್ಮೂರ ಕಾಲೇಜು, ನಮ್ಮೂರ ಸಂತೆಯಲ್ಲಿ ಒಬ್ಬಟ್ಟು ರಾಗಿ ಶಾವಿಗೆ, ನಿಪ್ಪಟ್ಟು ಬಜ್ಜಿ, ಬೊಂಡ ಪಾನಿಪೂರಿ, ರವೆ ಲಡ್ಡು ಪಾಯಸ. ತಿನ್ನಿರಿ ಎಲ್ಲರೂ ನಮ್ಮೂರ ಕಾಲೇಜು, ನಮ್ಮೂರ ಸಂತೆಗೆ ಸ್ವಾಗತ ಸುಸ್ವಾಗತ. ಸುಸ್ವಾಗತ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ದೇಶಿ ಹಬ್ಬ ನಮ್ಮೂರ ಸಂತೆಗೆ ಸ್ವಾಗತ ಸುಸ್ವಾಗತ. MULBAGILU ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ದೇಶಿ ಹಬ್ಬ ನಮ್ಮೂರ ಸಂತೆಗೆ ಸ್ವಾಗತ ಸುಸ್ವಾಗತ. ನಮ್ಮೂರ ಕಾಲೇಜು, ನಮ್ಮೂರ ಸಂತೆಯಲ್ಲಿ ಒಬ್ಬಟ್ಟು ರಾಗಿ ಶಾವಿ. ನಮ್ಮೂರ ಪರಿವಾರ ಕೂಡಿದೆ ಒಂದೇ ಜಾನ, ಹಬ್ಬದ ಸಂಭ್ರಮ ಸಂತೆಗೆ ನಮ್ಮ ಸ್ವಾಗತ. ಒಬ್ಬಟ್ಟು ರಾಗಿ ಶಾವಿಗೆ, ನಿಪ್ಪಟ್ಟು ಬಜ್ಜಿ, ಹೋಲು ಸವಿಯುವುದು ಬೋಂಡ ಪಾನಿಪುರಿ. ನಮ್ಮೂರ ಕಲೆಗಳು ಸಂತೆಯಲ್ಲಿ ಬೆರೆತು, ಏಸಿ ಎಲ್ಲರೂ ಭಾವ ಕೊಟ್ಟೆ ಹೋಳಿಗೆ ತಿನ್ನುವು. ಬಬಲೆ ಎಲೆ ಮೇಲೆ ಮುದ್ದಾದ ರವೆ ಲಡ್ಡು, ಮರೆಯದಿರಿ ಸ್ನೇಹಿತರೆ, ಇದು ನಮ್ಮ ತಿನ್ನುವ ಪಟ್ಟ. ಮುದ್ದಾದ ಬೆರೆತು ಮಕ್ಕಳು ಮನೆಯದಿರಿ ಸ್ನೇಹಿತರೇ, ಇದು ನಮ್ಮ ತಿನ್ನುವ ಪಟ್ಟ. ಕೆರೆಯ ತಡಿಯಲಿ ಹುಡಿಯಾಟದ ಆಟ, ನಗುವು ಇಲ್ಲಿ ಹರಿದು ಕಾಡುವ ಸವಿಯ ಶಕ್ತಿ. ನಮ್ಮೂರ ಕಲೆಗಳು ಸಂತೆಯಲ್ಲಿ ಬೆಳೆದು ಏಸಿ ಎಲ್ಲರ ಭಾವ ಹೊಟ್ಟೆ ಹೋಳಿಗೆ ತಿನ್ನುವು.
ಮುಳಬಾಗಿಲಿನ ರೋಟರಿ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರು ಆಗಿರ್ತಕ್ಕಂತಹ ನಗವಾರ ಸತ್ಯಣ್ಣ ಅವರು ಆಗಮಿಸಿದ್ದಾರೆ. ಅವರಿಗೆ ಪ್ರಾಂಶುಪಾಲರು ಹಾಗೂ ಎಲ್ಲ ಬೋಧಕ ಬೋಧಕೇತರ ಮಿತ್ರರ ಪರವಾಗಿ ತುಂಬ ಹೃದಯದಿಂದ ಕಾಲೇಜಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ದೇಶಿ ಹಬ್ಬ ಮತ್ತು ನಮ್ಮೂರ ಸಂತೆ ಈ ಪ್ರೋಗ್ರಾಮ್ಗೆ ನಾವು ನಾವು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದ ಅರುಣ್ ಕುಮಾರ್, ಅದೇ ರೀತಿ ನಮ್ಮ ಸ್ನೇಹಿತರಾದ ರಾಜೇಂದ್ರ ಅವರು ಮತ್ತು ಎಲ್ಲ ನಮ್ಮ ಸಿಬ್ಬಂದಿಗಳು ಎಲ್ಲರೂ ನಮ್ಮ ಪ್ರಿನ್ಸಿಪಾಲ್ ಜೊತೆ ಬಂದು ಎಲ್ಲ ಮಕ್ಕಳ ಜೊತೆ ಸಿಹಿ ಹಂಚ್ಕೊಂತ ಬಂದು, ಏನಂದರೆ ಇಲ್ಲಿ ಹೇಳ್ಬೇಕಂದ್ರೆ ನಮ್ಮ ಪ್ರಿನ್ಸಿಪಾಲ್ ಆದ ಮುನಿವೆಂಕಟಪ್ಪ ಸರ್ ಅವರು ಮಕ್ಕಳನ್ನು ಶಿಸ್ತುಬದ್ಧಾಗಿ ಬೆಳೆಸಿ, ಶಿಸ್ತುಬದ್ಧಾಗಿ ವಿದ್ಯೆ ಬೆಳೆಸಿ ಕಲಿಸಿ ಒಳ್ಳೆಯ ಒಂದು ಯಾವತ್ತಾದ್ರೂ ನಾವು ಏನು ಪ್ರೋಗ್ರಾಮ್ ಅಂತ ಬಂದರೆ ಒಳ್ಳೆ ಶಿಸ್ತಾಗಿರ್ತಾರೆ. ಅದನ್ನು ಫಸ್ಟ್ ಅದನ್ನು ನಾವು ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಯಾಕಂದ್ರೆ ಒಳ್ಳೆ ವ್ಯಕ್ತಿ ನಮಗೆ ಇಂಥ ಪ್ರಿನ್ಸಿಪಾಲು ನಮ್ಮ ಕಾಲೇಜಲ್ಲಿ ಇದ್ದಾರೆ ಅಂದರೆ ಮಕ್ಕಳು ಅಷ್ಟು ಶಿಸ್ತಾಗಿದ್ದಾರೆ. ಯಾವುದೇ ಒಂದು ಥರ ಯಾವುದೇ ಒಳ್ಳೆಯ ಕೆಲಸ ಮಾಡಿ ಒಳ್ಳೆಯ ಒಂದು ಎಜುಕೇಶನ್ ಮಾಡಬೇಕು, ಒಳ್ಳೆ ನಮ್ಮ ಕಾಲೇಜ್ಗೆ ಒಳ್ಳೆ ಹೆಸರು ತರಬೇಕು, ಒಳ್ಳೆ ನಮ್ಮ ತಾಲೂಕಲ್ಲ ನಮ್ಮ ಸ್ಟೇಟಲ್ಲೇ ಒಳ್ಳೆ ಹೆಸರು ತರಬೇಕು ಅಂತ ಅವರು ಎಲ್ಲ ಮಕ್ಕಳಲ್ಲಿ ಇದು ಮಾಡ್ತಾರೆ. ಅದೇ ರೀತಿ ಇವತ್ತು ಸೇಲ್ಸ್ ಡೇ ಬಂದು ನಮ್ಮ ಮಕ್ಕಳು ಮುದ್ದು ಮುದ್ದಾಗಿ ಆ ತಿಂಡಿಗಳನ್ನು ಮಾಡಿದ್ ನೋಡಿದ್ರೆ ಮುಂದೆ ಇನ್ನೂರು ವರ್ಷಗಳ ಹಿಂದೆ ನಮ್ಮ ತಾತ ಮುತ್ತಾತರು ಹೆಂಗೆ ಮಾಡ್ತಾ ಇದ್ರು ಅದೇ ತರ ಏನು ಇವತ್ತು ನೋಡ್ಬೇಕು. ರಾಗಿಯಲ್ಲಿ ಸೇವಿಗೆ ಆ ಸ್ವೀಟು ಅದೆಲ್ಲ ನೋಡಿದ್ರೆ ನೂರು ವರ್ಷ ಮುಂಚೆ ಹೆಂಗೆ ಇದು ಮಾಡಿದ್ರು ಅದೇ ತರ ಇಲ್ಲೇ ಮಾಡಿದ್ರೆ ಇಲ್ಲೇ ಕಟ್ ಮಾಡಿಕೊಂಡು ಇಲ್ಲೇ ರೆಡಿ ಮಾಡ್ಕೊಡ್ತಾ ಇದ್ದಾರೆ. ಮಕ್ಕಳು ಅಷ್ಟು ಇದಾಗಿದ್ದಾರೆ, ಚೆನ್ನಾಗಿದೆ. ಅದೇ ತರ ಒಬ್ಬಟ್ಟಿದೆ, ಮುಳಬಾಲ್ ದೋಸೆ ಅಂತಾರಲ್ಲ, ಅದಕ್ಕೆ ನಾವು ಈಗ ಮುಳಬಾಲ್ ಒಬ್ಬಟ್ಟು ಅಂತ ಅನ್ಬೋದು. ಆ ತರ ಎಲ್ಲರೂ ಬಂದವರೆಲ್ಲ ತಿಂದು ಚೆನ್ನಾಗಿದೆ. ಎಲ್ಲ ಐಟಮು ಸುಮಾರು ನೂರು ಐಟಮ್ ಮೇಲಿದೆ. ಎಲ್ಲ ಐಟಮು ನಾನು ಟೇಸ್ಟ್ ಮಾಡಿದ್ದೀನಿ, ಫುಲ್ ಆಗೋಗಿದೆ. ಎಲ್ಲ ಮಕ್ಕಳ ಹತ್ರ ಒಂದು ಬೆಳಕಾಗ್ಲಿಲ್ಲ, ಒಂದು ಬೆಳಕಾಗ್ಲಿಲ್ಲ. ಒಬ್ಬ ಒಂದು ಮಕ್ಳಿಗೆ ಮಾತ್ರ ಇನ್ನೊಂದು ಮಕ್ಳು ಯಾವ ಪ್ರೈಸ್ ಕೊಡೋಣ ಅಂತ ಕೂಡ ಗೊತ್ತಾಗ್ತಿಲ್ಲ. ಆ ಥರ ನಮ್ಮ ಮಕ್ಕಳು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ. ಮಾಡಿದ್ರೆ ನಾವು ತಿನ್ಬೇಕಂತ ಎಲ್ಲ ಐಟಮು ನಾನು ಟೆಸ್ಟ್ ನೋಡಿದ್ದೀನಿ, ಸೂಪರ್ ಆಗಿದೆ. ಸ್ಕೂಲಲ್ಲಿ ಪಿಜ್ಜಾ ಅದೇನೋ ಬ್ರದರ್ ಅದೆಲ್ಲ ಅದೆಲ್ಲ ಇಲ್ಲ. ಆ ಥರ ನಾಟಿ ಸ್ಟೈಲ್, ನಾಟಿ ನಮ್ಮ ಮನೆಗಳಲ್ಲಿ ಯಾವ ಥರ ರೆಡಿ ಮಾಡ್ತಾರೋ ಆ ಥರ ಅನ್ನ ಸಾಂಬಾರು, ಆ ಮಜ್ಜಿಗೆ, ಚಿತ್ರಾನ್ನ, ಅದು ಎಲ್ಲ ನಮ್ಮ ಮನೆಗಳಲ್ಲಿ ಏನು ಮಾಡ್ತಾರೆ ಅದೇ. ಬೇರೆ ನಂತರ ಇದು ಹೋಟ್ಲಲ್ಲಿ ಕೊಡ್ತಾರಲ್ಲ ಆ ಐಟಮ್ ಯಾವುದೂ ಇಲ್ಲ. ನಮ್ಮ ಮನೆಗಳಲ್ಲಿ ಏನು ಐಟಮ್ ಮಾಡ್ತಾರೋ, ನಾವು ಹಳೆಯ ಕಾಲದಲ್ಲಿ ಏನೇನು ಮಾಡ್ತಾ ಇದ್ರು ಅದೇ ಥರ ತೋರಿಸ್ತಾರೆ ಮಕ್ಕಳು. ಅವ್ರಿಗೆ ಫಸ್ಟು ನಮ್ಮ ಎಲ್ಲರ thanks ಹೇಳ್ಬೇಕು. ಅವ್ರಿಗೆ ಒಳ್ಳೆ ಐಟಮ್ ನೋಡಿದ್ರೆ ಒಂದು ಐಟಮ್ ನೋಡಿದ್ರೆ ಇನ್ನೊಂದು ಐಟಮ್ ತಿನ್ನೋಬೇಕಷ್ಟು ಒಳ್ಳೆ ಒಳ್ಳೆ ಐಟಮ್ ಮಾಡಿದ್ದಾರೆ. ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಮನೆಯಲ್ಲಿ ಯಾವ ಥರ ಮಾಡ್ತಾರೋ ಆ ಥರ ಮಾಡಿದ್ದಾರೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.